ವೆಂಕು ತೆಗಿ ಒಂದು ನಾಲ್ಕು ಫೋಟೋ ತೆಗಿಯ ತೆಗಿಯ ತೆಗಿಯ.
ರಕ್ಷಿಸಿ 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 ರಕ್ಷಿಸಿ.
ಅತಿ ಹೆಚ್ಚು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಉದ್ಯೋಗ ಸಂಸ್ಥೆಯನ್ನು ಖಂಡಿಸ್ತಕ್ಕಂಥ ನಾವೆಲ್ಲರ ಸಮಾಜದ ಕರ್ತವ್ಯ, ಸಮಾಜದ ಕೆಲಸ. ಇದು ವೈದ್ಯರೇ ಮಾಡಬೇಕು ಅಂತ ಅದಕ್ಕೆ ಎಲ್ಲಾ ಸಂಘ ಸಂಸ್ಥೆಗಳು ಇವತ್ತು ನಿಮ್ಮ ಜೊತೆ ಕೈ ಜೋಡಿಸಿರ್ತಕ್ಕಂಥದ್ದು. ಅನೇಕ ಹಲ್ಲೆಗಳು ವೈದ್ಯರುಗಳ ಮೇಲೆ ಆಗ್ತಿರತಕ್ಕಂಥದ್ದು ಇವತ್ತು ಟ್ರೀಟ್ಮೆಂಟ್ ವಿಚಾರವಾಗಿ ನಿನ್ನೆ ಯಾರೋ ಮೊನ್ನೆ ವಾರ್ತೆ ಕೊಟ್ಟಿದ್ದಾರಂತೆ, ಎಲ್ಲ ಖಂಡನೀಯ. ನಾವು ಯಾವಾಗಲೂ ಹಿಂದೆನೂ ಅಷ್ಟೇ, ಈಗಲೂ ಅಷ್ಟೇ, ಅಂತ ವಿಚಾರಗಳು ಆದ್ರೂ ನಾವು ಡಾಕ್ಟರ್ ಪರವಾಗಿ ನಿಂತ್ಕೊಂಡು ಅವ್ರನ್ನ ರಕ್ಷಣೆ ಮಾಡಿರ್ತಕ್ಕಂಥದ್ದು ಅನೇಕ ನಿದರ್ಶನಗಳಿವೆ. ಹೇಳ್ತಾ ಅದನ್ನ ಉಲ್ಬಣ ಆಗಕ್ಕೆ ಬಿಡೋದಿಲ್ಲ. ಎಲ್ಲರೂ ಕೈ ಖಂಡಿಸಿ ನಾವು ಎಲ್ಲ ಮಾಡ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನಮಗೆ ನಮ್ಮ ಉದ್ದೇಶ ಅವ್ರೇನು ರೇಪ್ ಮಾಡಿರ್ತಕ್ಕಂಥ ಮರ್ಡರ್ ಮಾಡಿರ್ತಕ್ಕಂಥ ಅವ್ರಿಗೆ ನೇಣು ಹಾಕ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಇದಕ್ಕೆ ನ್ಯಾಯ ಸಿಗುತ್ತೆ ಅಂತ ನಾನಾದ್ರೂ ಭಾವಿಸಿದ್ದೀನಿ. ಸಿಬಿಐ ಈಗ ವಿಶೇಷವಾಗಿ ಡ್ರಿಲ್ ಮಾಡ್ತಾ ಇದೆ, ಎಲ್ಲರೂ ಅನೇಕ ಡಿಪಾರ್ಟ್ಮೆಂಟ್ ನೋಡೋಣ ಏನಾಗ್ತದೆ ಅಂತ. ಎಲ್ಲರಿಗೂ ಧನ್ಯವಾದ. Thank you.
Sir ಸ್ವಲ್ಪ ಸೈಡ್ ಬನ್ನಿ ಸರ್, ಸ್ವಲ್ಪ.
ಒಂದೊಂದು ಸ್ಪೀಕರ್.
ರಕ್ಷಿಸಿ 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 ನಿಲ್ಲಿಸಿ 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 ಅಯ್ಯಯ್ಯೋ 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 ಅಯ್ಯಯ್ಯೋ.
ನೀವು ನಿಮ್ಮ ಮುಂಭಾಗದಲ್ಲಿ ಒಂದು ಸರ್ಕಲ್ ಆಗ್ಬೇಕು. ಹಲೋ ಸರ್, ಸರ್ಕಲ್ ಎಲ್ಲಿದೆ? ಅದು ತಪ್ಪಿಸ್ಕೊಂಡು ಈ ಕಡೆ ಸರ್ಕಲ್ ಮಾಡಕ್ಕೆ ಹೇಳಿ, ಸರ್ಕಲ್ ಮಾಡಿ. ಇಲ್ಲಿ ಎಲ್ಲಿ ಎಲ್ಲಿದೆ? ಇಲ್ಲಿ ಇಲ್ಲಿ ಸರ್, ಇಲ್ಲಿ ಇಲ್ಲಿ ಸರ್, ಸರ್, ಒಂದ್ ಸೆಕೆಂಡ್, ಟಾರ್ಚ್ ಎಲ್ಲ ಇಟ್ಕೊಳ್ಳಿ, ಟಾರ್ಚ್ ಎಲ್ಲ ಇಟ್ಕೊಳ್ಳಿ ಮೇಲೆ. ಒಂದ್ ಸೆಕೆಂಡ್, ಘೋಷವಾಕ್ಯ ಕೂಗ್ತೀನಿ, ನೀವು ಅದರಂತೆ ಅದನ್ನ ಫಾಲೋ ಮಾಡಿ. ನಿಲ್ಲಿಸಿ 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 ನಿಲ್ಲಿಸಿ, ಅತ್ಯಾಚಾರ ನಿಲ್ಲಿಸಿ, ನಿಲ್ಲಿಸಿ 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 ನಿಲ್ಲಿಸಿ, ರಕ್ಷಿಸಿ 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 ರಕ್ಷಿಸಿ, ನಿಲ್ಲಿಸಿ, ಏರಿಸಿ ಏರಿಸಿ, ಅತ್ಯಾಚಾರಿಗಳನ್ನ ಗಲ್ಲಿಗೇರಿಸಿ, ಏರಿಸಿ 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 ಏರಿಸಿ, ರಕ್ಷಿಸಿ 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 ರಕ್ಷಿಸಿ, ನಿಲ್ಲಿಸಿ ನಿಲ್ಲಿಸಿ
ಯಾಕೆ ವಯ್ಯ ಆಟ ಬರ್ತಾನೆ ಅಂತೀನಿ ಸರ್.
ನಿಲ್ಲಿಸಿ ನಿಲ್ಲಿಸಿ, ರಕ್ಷಿಸಿ ರಕ್ಷಿಸಿ, ಏರಿಸಿ ಏರಿಸಿ.
ಸೈಡ್ಗಾರ ಬರ್ರಿ ಸರ್, ಹೋಗ್ಲಿ.
ಎಲ್ಲರಿಗೂ ಶುಭ ಸಂಜೆ. ನೆಚ್ಚಿನ ಶಾಸಕರಾದ ರೋಟರಿಯನ್ ಶ್ರೀನಿವಾಸ್ ಅವರೇ, ನಮ್ಮ AC ಅವರಾದ ಡಾಕ್ಟರ್ ಕಾಂತರಾಜ್ ಅವರೇ, ನಮ್ಮ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷರಾದ ಪ್ರಸನ್ನ ಮತ್ತು ಇನ್ನಿತರ ಸಂಸ್ಥೆಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮತ್ತು ಎಲ್ಲ ಆಸ್ಪತ್ರೆ ಸಿಬ್ಬಂದಿ ವರ್ಗದವರೇ ಮತ್ತು ನೆಚ್ಚಿನ ನಮ್ಮ ತರೀಕೆರೆಯ ಸಾರ್ವಜನಿಕರೇ, ತಮ್ಮೆಲ್ಲರಿಗೂ ತಿಳಿದ ಹಾಗೆ ನಮ್ಮ ದೇಶದ ಕೋಲ್ಕತ್ತಾದಲ್ಲಿ ನಡೆದ ಈ ಒಂದು ವೈದ್ಯ ಕರ್ತವ್ಯ ನಿರತ ವೈದ್ಯ ಮೇಲೆ ಆಗಿರುವ ಒಂದು ಸಾಮೂಹಿಕ ಬಲಾತ್ಕಾರ ಮತ್ತೆ ಸಾವು ಈ ಇಡೀ ದೇಶವನ್ನ ಪ್ರಪಂಚಾದ್ಯಂತ ತಲ್ಲಣಿಸಿದೆ. ಇದೇ ರೀತಿ ಒಂದು ಕೃತ್ಯ 3 ವರ್ಷದ ಮುಂದೆ ನಮ್ಮ ತರೀಕೆರೆಯಲ್ಲೇ ಆಗಿತ್ತು. ಸೊ ದೇವರ ದಯೆಯಿಂದ, ನಿಮ್ಮೆಲ್ಲ ಆಶೀರ್ವಾದದಿಂದ ನಾನು ಮತ್ತೆ ತರೀಕೆಯ ಮಕ್ಕಳ ಒಂದು ಆರೋಗ್ಯವನ್ನ, ಸೇವೆಯನ್ನ ಮುಂದುವರಿಸೋದಕ್ಕೆ ನನಗೆ ದೇವರು ಒಂದು ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ನನಗೆ ಮತ್ತೆ ಶಕ್ತಿ ಕೊಟ್ಟ ಎದ್ದು ಬರಕ್ಕೆ. ಯಾಕಂದ್ರೆ ಎಲ್ಲರೂ ಡಾಕ್ಟರ್ ದೀಪಕ್ ಬಹುಶಃ ಮತ್ತೆ ತರೀಕೆರೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾನೋ ಇಲ್ಲ ಇರ್ತಾನೋ ಇಲ್ಲ ಹೋಗ್ತಾನೋ ಯಾರಿಗೂ ಏನು ಅಂತ ಗೊತ್ತಿರ್ಲಿಲ್ಲ. ಕೋವಿಡ್ ಅಂತ ಒಂದು ಮಹಾಮಾರಿಯ ಸಂದರ್ಭದಲ್ಲಿ ಕರ್ತವ್ಯ ನಿರತ ಒಂದು ವೈದ್ಯರ ಮೇಲೆ ಆದ ಹಲ್ಲೆ, ಏನು ನನ್ನದ ಒಂದು ಸಂಪೂರ್ಣ ಏನು ತಪ್ಪಿಲ್ಲದಿದ್ದರೂ ಸಹ ಒಂದು 4 ಜನ ಈ ಯುವಕರು, ನಾನು ಹೇಳ್ತಿದ್ದೀರಲ್ಲ, ಯುವಕರು ಮಾಡಿದ ಒಂದು ತಪ್ಪಿನಿಂದಾಗಿ ಒಂದು ನೋವನ್ನು ಅನುಭವಿಸ್ಬೇಕಾಯ್ತು. ಈ ರೀತಿ ಘಟನೆಗಳು ನಡೆಯಬಾರದು. ಯಾಕೆಂದ್ರೆ ಇದು ಏನಾಗುತ್ತೆ, ನಮ್ಮ ಲಾ ಅಂಡ್ ಆರ್ಡರ್ ಕಾನೂನಿನ ಮತ್ತು ಈ ಪೊಲೀಸಿನ ಚೌಕಟ್ಟು ಮತ್ತು ನಮ್ಮ ಆಡಳಿತವನ್ನು ನಡೆಸುವ ಒಂದು ಸರ್ಕಾರದ ಮೇಲೆ ಆದಷ್ಟು ಒಂದು ಕೆಟ್ಟ ಒಂದು ರೀತಿಯಾದ ಒಂದು ಪರಿಣಾಮ ಬೀಳ್ತದೆ. ಸೊ ಸಾರ್ವಜನಿಕರು, ನಾವು ಇದು ಒಂದು ಕಾರ್ಯಕ್ರಮ ಮಾಡೋದು ಒಂದು ಉದ್ದೇಶ ಏನಕ್ಕೆ ಅಂದ್ರೆ, ಸಾರ್ವಜನಿಕರಲ್ಲಿ ನಮ್ಮ ಒಂದು ಆರೋಗ್ಯವನ್ನು ಸಿಬ್ಬಂದಿಗಳ ಮೇಲೆ ಒಂದು ನಯ ವಿನಯದಿಂದ ನಡೆದುಕೊಂಡು ಸಮರ್ಪಕವಾಗಿ ಒಂದು ಸಮಾಲೋಚನೆ ಮಾಡಿ ಮಗುವಿನ ಅಥವಾ ಒಂದು ಯಾವುದೇ ಒಂದು ಕಾಯಿಲೆಯ ರೋಗಿಯ ಒಂದು ಜೀವವನ್ನು ವೃದ್ಧಿಸೋದು ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡು ನಮ್ಮ ಹತ್ರ ಸಹಕರಿಸಬೇಕಾಗಿ ತಮ್ಮೆಲ್ಲರ ಒಂದು ಕಳಕಳಿಯ ಒಂದು ಪ್ರಾರ್ಥನೆ. ಅವಕಾಶ ಕೊಟ್ಟ ನಾನು ಎಲ್ಲರಿಗೂ ನಮಸ್ಕರಿಸುತ್ತಾ, ಸೊ ಭಾರತೀಯ ವೈದ್ಯಕೀಯ ಸಂಘ ಯಾವಾಗಲೂ ಸಾರ್ವಜನಿಕರ ಜೊತೆಗೆ ಇರುತ್ತದೆ, ಸಾರ್ವಜನಿಕರ ಒಂದು ಸರ್ಕಾರದ ಜೊತೆ ಇರುತ್ತದೆ, ಲಾ ಅಂಡ್ ಆರ್ಡರ್ ಪರವಾಗಿರುತ್ತದೆ. ತಮ್ಮೆಲ್ಲ ಸಂಘ ಸಂಸ್ಥೆಯ ಸದಸ್ಯರಿಗೆ, ಕಾರ್ಯಕರ್ತರಿಗೆ ನಾನು ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಧನ್ಯವಾದಗಳು ಸರ್.
ಅಲ್ಲೇ ಕೊಡಪ್ಪಾಜಿ.
ರೋಟರಿ ಕ್ಲಬ್ ಪರವಾಗಿ ಡಾಕ್ಟರ್ ಶರತ್ ಅವರು ಎರಡು ಮಾತಾಡಬೇಕಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಔಷಧಿ ವ್ಯಾಪಾರಿ ಸಂಘದ ಅಧ್ಯಕ್ಷರು ಮಾತಾಡ್ತೀರಾ ದಯವಿಟ್ಟು.
ವಿಶೇಷವಾಗಿ ಆಗಿರ್ತಕ್ಕಂಥ ನೋವನ್ನು ಅವರಿಗೆ ನ್ಯಾಯ ಸಿಗಬೇಕು ಅಂತೇಳಿ ತಾಲೂಕು ವೈದ್ಯಾಧಿಕಾರಿಗಳ ಆಡಳಿತಾಧಿಕಾರಿಗಳಂತ ಚಂದ್ರ ಸರ್ ಅವರ ನೇತೃತ್ವದಲ್ಲಿ ಹಾಗೂ ಭಾರತೀಯ ವೈದ್ಯಕೀಯ ಸಂಘ ಮತ್ತು ತರೀಕೆರೆ ತಾಲೂಕಿನಲ್ಲಿರ್ತಕ್ಕಂಥ ಕಾರ್ಯನಿರತ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಆಸ್ಪತ್ರೆಗಳ ಸಿಬ್ಬಂದಿಗಳ ಪರವಾಗಿ ಇವತ್ತು ಆ ಒಂದು ವೈದ್ಯ ಹತ್ಯೆಗೆ ಪ್ರತಿಭಟನೆ ಪರವಾಗಿ ಟಾರ್ಚ್ ಜಾಥಾವನ್ನು ಆಯೋಜಿಸಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ರೂಪುರೇಷೆಗೊಳ್ಳಲಿಕ್ಕೆ ಕಾರಣೀಭೂತರಾದಂಥ ಡಾಕ್ಟರ್ ಚಂದ್ರಶೇಖರ್ ಅವರು ಮತ್ತು ಅವರ ತಂಡಕ್ಕೆ ನಾವು ಈ ಒಂದು ಸಂದರ್ಭದಲ್ಲಿ ಬೃಹತ್ ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತೇಳಿ ಒಂದು ಹೇಳ್ಕೊಳ್ತೀವಿ. ಅದೇ ರೀತಿ ನಮ್ಮೊಟ್ಟಿಗೆ ಇದ್ದು ಈ ಒಂದು ನಮ್ಮ ತರೀಕೆರೆ ತಾಲೂಕಿನ ಶಾಸಕರಾದಂಥ ಶ್ರೀನಿವಾಸ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರ ನೀಡಿರ್ತಾರೆ. ಅವರು ಕೂಡ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ. ಅದೇ ರೀತಿ Rotary Club Tarikere, Inner Wheel Club ಮತ್ತೆ ಮಮತಾ ಮಹಿಳಾ ಸಮಾಜ, ಜಯ ಕರ್ನಾಟಕ ಸಂಸ್ಥೆ, ಸೈಕ್ಲಿಂಗ್ ಕ್ಲಬ್ ಮತ್ತೆ ವಕೀಲರ ಸಂಘ, ಪತ್ರಕರ್ತರ ಸಂಘ, ನಿವೃತ್ತ ಸೈನಿಕರ ಸಂಘ, ಔಷಧಿ ವ್ಯಾಪಾರಿಗಳ ಸಂಘ, ಕನ್ನಡ ಸಾಹಿತ್ಯ ಪರಿಷತ್ತು, ಕರ್ನಾಟಕ ರಕ್ಷಣಾ ವೇದಿಕೆ, ಜೈ ಕರ್ನಾಟಕ ಸಂಘ, ರಾಷ್ಟ್ರೀಯ ಮಾನವ ಹಕ್ಕುಗಳ ಮಾಹಿತಿ ಸಮಿತಿ, ಸೀನಿಯರ್ ಚೇಂಬರ್ ಆಫ್ ಇಂಟರ್ನ್ಯಾಷನಲ್, ಕನಕ ಮಹಿಳಾ ಸಮಾಜ, ಆಟೋ ಚಾಲಕರ ಸಂಘ, ಆಶಾ ಕಾರ್ಯಕರ್ತರ ಸಂಘ, ಅಂಗನವಾಡಿ ಕಾರ್ಯಕರ್ತರ ಸಂಘ, ತಾಲೂಕು ಸರ್ಕಾರಿ ನೌಕರರ ಸಂಘ, ತಾಲೂಕು ವಿವಿಧ ನೌಕರರ ವಿಚಾರ ವೇದಿಕೆ, ತಾಲೂಕು ಆರೋಗ್ಯ ಇಲಾಖೆ ವಿಚಾರ ವೇದಿಕೆ, ತಾಲೂಕು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಸಂಘ, ತಾಲೂಕು ಆರೋಗ್ಯ ಇಲಾಖೆ, ಆಟೋ ಚಾಲಕರ ಸಂಘ, ತರೀಕೆರೆ ತಾಲೂಕಿನ ಫೋಟೋಗ್ರಾಫರ್ ಸಂಘ, ಮಾಧ್ಯಮ ಮಿತ್ರರು ಮತ್ತು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ಸಂಘದವರು, ಹಾಗೆ ಸಾರ್ವಜನಿಕರು ಕೂಡ ಇದರಲ್ಲಿ ಪಾಲ್ಗೊಂಡಿದ್ದು ಈ ಒಂದು ಆಗಿರ್ತಕ್ಕಂಥ ಒಂದು ನೋವಿಗೆ ಏನಾದ್ರೂ ಕೂಡ.
ತರೀಕೆರೆಯಲ್ಲಿ ಇಂದು ನಡೀತಾ ಇರ್ತಕ್ಕಂಥ ಈ ಒಂದು ಐತಿಹಾಸಿಕ ಅಥವಾ ಬಹಳ ವಿಭಿನ್ನವಾದ ಈ ಸಂದರ್ಭಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಈ ಪ್ರತಿಭಟನೆ ನಿಜವಾಗ್ಲೂ ಕೂಡ ತರೀಕೆರೆಯಲ್ಲಿ ಒಂದು ಮಾನವೀಯ ಮುಖಗಳ ಬೃಹತ್ ದರ್ಶನ ಆಗ್ತಾ ಇದೆ. ಇವತ್ತು ಎಲ್ಲೋ ಒಂದ್ ಕಡೆ ಒಬ್ಬ ಮಹಿಳೆ ಅನ್ಯಾಯಕ್ಕೊಳಪಟ್ಟು ಸಾವನ್ನಪ್ಪಿದಾಗ ಅವರ ಸಾವನ್ನ ಮನಸ್ಸಿಗೆ ತಗೊಂಡು ಅವರ ನೋವಿನ ಜೊತೆ ಹೆಜ್ಜೆ ಹಾಕ್ತಕ್ಕಂಥ ಸಾವಿರಾರು ಮನಸ್ಸುಗಳು ತರೀಕೆರೆಯಲ್ಲಿ ಇದ್ದು ಇವೆ. ಭಾರತೀಯ ವೈದ್ಯಕೀಯ ಸಂಘ ಕೊಟ್ಟಂತ ಕರೆಗೆ ತರೀಕೆರೆಯಲ್ಲಿರ್ತಕ್ಕಂಥ ಹಲವಾರು ಸಂಘ ಸಂಸ್ಥೆಗಳು, ಸಾರ್ವಜನಿಕರು ಎಲ್ಲರೂ ಕೂಡ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನ, ಈ ಮೆರವಣಿಗೆಯನ್ನ ಅತ್ಯಂತ ಅರ್ಥಪೂರ್ಣವಾಗಿ ನೆರವೇರಿಸಿಕೊಟ್ಟಿರ್ತೀರಾ. ಇದು ಇಷ್ಟಕ್ಕೆ ನಿಲ್ಬಾರ್ದು.
ಈ ಒಂದು ಘಟನೆಗೆ ನೊಂದಿರ್ತಕ್ಕಂಥ, ಸಾವನ್ನಪ್ಪಿರ್ತಕ್ಕಂಥ ವೈದ್ಯೆಯ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತ ಹೇಳಿದ್ರೆ ಇಲ್ಲಿ ಕೃತ್ಯವನ್ನು ಎಸಗಿರ್ತಕ್ಕಂಥ ಪಾಪಿಗಳಿಗೆ ಸರಿಯಾದ ಶಿಕ್ಷೆ ಆಗಲೇಬೇಕು ಅಂತ ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ಸರ್ಕಾರವನ್ನ ಒತ್ತಾಯಿಸೋಣ ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಒಂದಿಷ್ಟ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀಮತಿ ರಚನಾ ಮೇಡಮ್ ಅವರು ಮಾತಾಡ್ಕೊಂತ ಅವರಲ್ಲಿ ಮನವಿ ಮಾಡ್ಕೊಂತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಆಗ್ಲೇ ಹೇಳಿದಾಗೆ ಇಡೀ ಮನುಕುಲ ತಲೆ ತಗ್ಗಿಸುವಂತಹ ಕೆಲಸ ಇದು. ಎಲ್ಲ ತಂದೆ ತಾಯಂದ್ರಿಗೆ ನನ್ನ ಒಂದು ಕೂಗು ಏನಂತಂದ್ರೆ, ಹೆಣ್ಮಕ್ಳಿಗೆ ಯಾವ ರೀತಿ ಇರಿ, ಯಾವ ರೀತಿ ಬಟ್ಟೆ ಹಾಕೊಳ್ಳಿ, ಯಾವ ರೀತಿ ಸಂಜೆ ಮನೆಗೆ ಬನ್ನಿ ಅಂತ ಹೇಳ್ಕೊಡೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಗಂಡು ಮಕ್ಳಿಗೆ ಹೆಣ್ಣು ಮಕ್ಳ ಜೊತೆ ಯಾವ ರೀತಿಯಾಗಿ ಬಿಹೇವ್ ಮಾಡ್ಬೇಕು ಅನ್ನೋದನ್ನ ದಯವಿಟ್ಟು ಇಲ್ಲಿ ಎಲ್ಲ ತಿಳಿಸ್ಕೊಡ್ಬೇಕು ಅಂತ ಹೇಳ್ಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಏನೇ ಆದ್ರೂ ಅದಕ್ಕೆ ಹೆಣ್ಣೆ ಕಾರಣ ಆಗ್ತಾಳೆ. ಇವತ್ತು ಮನೆಗೆ ಸರಿಯಾಗಿ ಟೈಮಿಗೆ ಬರ್ತಾ ಇಲ್ಲ, ಅದಕ್ಕೂ ಹೆಣ್ಣೆ ಕಾರಣ. ಇವತ್ತೇನೋ ಅತ್ಯಾಚಾರ ಆಯ್ತು, ಅದಕ್ಕೂ ಹೆಣ್ಣೆ ಕಾರಣ. ಅದನ್ನ ಬಿಟ್ಟು ನೀವ್ ಯಾಕೆ ನಿಮ್ಮ ಗಂಡು ಮಕ್ಳಿಗೆ ಹೆಣ್ಮಕ್ಳನ್ನ ಗೌರವ ಕೊಡಿ ಅಂತ ಯಾಕೆ ಯಾರು ಹೇಳ್ಕೊಡಲ್ಲ? ಎಲ್ಲದಕ್ಕೂ ನಮ್ಮನ್ನೇ ಯಾಕೆ ಹೊಣೆ ಆಗಿ ಮಾಡ್ತೀರಾ? ಇದು ನಮ್ಮ ಕೂಗು. ಇವತ್ತು ಬರೀ ವೈದ್ಯಕೀಯ ಫೀಲ್ಡ್ ಅಷ್ಟೇ ಅಲ್ಲದೆ ಎಲ್ಲಾ ರೀತಿಯಲ್ಲೂ ಎಲ್ಲಾ ವಯಸ್ಸಿನ ಹೆಣ್ಣು ಮಕ್ಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಇದಕ್ಕೆ ಹೊಣೆ ಯಾರು ತಗೋಬೇಕು? ತಂದೆ ತಾಯಿ ಅಂದ್ರೆ ಇದಕ್ಕೆ ಹೊಣೆ ನೇರವಾಗಿ ಆಗ್ತದೆ. ಯಾಕಂದ್ರೆ ಹೆಣ್ಣು ಮಕ್ಳಿಗೆ ಇವತ್ತು ಕರೆಕ್ಟ್ ಆಗಿ ಮನೆಗೆ ಬಾ ಅನ್ನೋ ಹೇಳ್ಕೊಡೋದಕ್ಕಿಂತ ಮುಂಚೆ ಹೆಣ್ಣು ಮಕ್ಳಿಗೆ ಯಾವ ರೀತಿಯಾಗಿ ಸಮಾಜನ ಫೇಸ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಇವತ್ತು ಎಲ್ಲ ಹೆಣ್ಮಕ್ಳಿಗೂ ಹೇಳ್ಕೊಡ್ಬೇಕಾಗತ್ತೆ. ಮಾರ್ಷಲ್ ಆರ್ಟ್ಸ್ ಆಗಿರ್ಬೋದು, ಬೇರೆ ಬೇರೆ ಯಾವ ರೀತಿಯಾಗಿ ಸ್ಟ್ರಾಂಗ್ ಆಗಿರ್ಬೇಕು ಅನ್ನೋದನ್ನ ಹೆಣ್ಮಕ್ಳಿಗೆ ಹೇಳ್ಕೊಡೋದ್ರ ಜೊತೆಗೆ ನಮ್ಮ ಗಂಡು ಮಕ್ಳಿಗೂ ಕೂಡ ಹೆಣ್ಣನ್ನ ಗೌರವಿಸಿ ಅಂತ ಹೇಳ್ಕೊಡೋದು ತುಂಬಾ ಮುಖ್ಯ. ಭಾರತಾಂಬೆ ಅಂತೀವಿ ಹೆಣ್ಣು, ಕನ್ನಡಾಂಬೆ ಅಂತೀವಿ ಹೆಣ್ಣು, ಕಾವೇರಿ, ಸರಸ್ವತಿ ಎಲ್ಲದಕ್ಕೂ ಹೆಣ್ಣಿನ ಹೆಸರಿಡ್ತೀವಿ. ಆದ್ರೆ ಹೆಣ್ಣಿಗೆ ಗೌರವ ಕೊಡೋ ವಿಚಾರದಲ್ಲಿ ಮಾತ್ರ ನಾವೆಲ್ಲ ಇವತ್ತು ತಲೆ ತಗ್ಸುವಂತಹ ಒಂದು ಪರಿಸ್ಥಿತಿಯಲ್ಲಿ ಇದೀವಿ ಅಂತಂದ್ರೆ ಬಹುಶಃ ಅದು ತಪ್ಪಾಗ್ಲಾರ್ದು ಅಂತ ಹೇಳ್ತಾ, ಈ ಒಂದು ನಿಜವಾಗ್ಲೂ ಈ ಸಂಘ ಇದನ್ನ ಮಾಡ್ಬೇಕು, ಟಾರ್ಚ್ ಮಾರ್ಚ್ ಪೆರೇಡ್ ಮಾಡ್ಬೇಕು ಅಂತ ನನ್ನ ತಂದೆ ಹತ್ರ ನಿನ್ನೆ ಮಾತಾಡ್ದೆ. ಅಷ್ಟೊತ್ತಿಗಾಗ್ಲೇ ಪೋಸ್ಟರ್ ನೋಡಿ ತುಂಬಾ ಖುಷಿ ಆಯ್ತು. ನಿಮ್ ಜೊತೆ ನಿಂತು ನಾವು ಇವತ್ತು ಮಾತಾಡ್ಬೇಕು ಅಂತ ಅನಿಸ್ತು. ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟೀಸ್, ಪಕ್ಷಾತೀತವಾಗಿ ಇವತ್ತೆಲ್ಲರೂ ನಾವೆಲ್ಲರೂ ಈ ವಿಚಾರದ ಬಗ್ಗೆ ಎತ್ತಿ ಮಾತನಾಡಿ ಹೆಣ್ಣಿಗೆ ಒಂದು ರಕ್ಷಣೆ ಕೊಡೋ ವಿಚಾರದಲ್ಲಿ ನಾವೆಲ್ಲ ಎಡವಿದೀವಿ ಅಂತ ಹೇಳ್ಬೋದು. ನಾನು ಆರಕ್ಷಕ ಠಾಣೆಗೆ ಸಾರಿ ಸಾರಿ ಹೇಳಿದ್ದೀನಿ, ಏನು ತರೀಕೆರೆ PU college ಆಗಿರ್ಬೋದು, ಗವರ್ಮೆಂಟ್ ಡಿಗ್ರಿ ಕಾಲೇಜ್ ಆಗಿರ್ಬೋದು, ದಯವಿಟ್ಟು ಬನ್ನಿ ಸಂಜೆ ಹೊತ್ತು ಒಂದ್ ಹೆಜ್ಜೆ ಬಂದು ಆ ಹೆಣ್ಮಕ್ಳಿಗೆ ಪ್ರೊಟೆಕ್ಷನ್ ಕೊಡಿ ಅಂತ. ಕಾಲೇಜಿಂದ ಮನೆಗೆ ಹೋಗ್ಬೇಕಂತ ಹಾಸ್ಪಿಟಲ್ಸ್ ಆಗಿರ್ಬೋದು, ಎಲ್ಲ ಕಡೆ ಹೆಣ್ಮಕ್ಳು ಇರ್ತಾರೆ. ಒಂದ್ ಹೆಜ್ಜೆ ಬಂದು ಒಂದು ಗಸ್ತು ನೀವು ಒಂದ್ಸತಿ ಹೋದ್ರೆ, ಜೀಪಲ್ಲಿ ಹೋದ್ರೆ ಅಟ್ಲೀಸ್ಟ್ ಭಯ ಪಡ್ತಾರೆ ಅಂತ. ಸಣ್ಣದಾಗಿದ್ದಾಗ ಅದನ್ನ ಚೂಟ್ ಹಾಕ್ದೆ ಹೋದ್ರೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಬೆಳೆದು ಈ ರೀತಿ ಅದನ್ನ ತೊಂದರೆ ಆಗುತ್ತೆ. ಎಷ್ಟೋ ಜನ ಗಂಡ್ ಮಕ್ಳು ಹೆಣ್ಮಕ್ಳನ್ನ ರೇಗ್ಸೋದ ನಾನೇ ಕಣ್ಣಾರೆ ನೋಡಿದೀನಿ ತರೀಕೆರೆಯಲ್ಲಿ. ಆದ್ರೆ ನಮ್ಮ ಆರಕ್ಷಕ ಸಿಬ್ಬಂದಿಗಳು ಎಲ್ಲ ಇಲ್ಲೇ ಇದ್ದಾರೆ. ಅವ್ರಿಗೆಲ್ಲ ನನ್ನ ಮನವಿ, ದಯವಿಟ್ಟು ಪ್ರತಿದಿನ ಶಾಲಾ ಕಾಲೇಜುಗಳಾಗಿರ್ಬೋದು, ಹಾಸ್ಪಿಟಲ್ಸ್ ಆಗಿರ್ಬೋದು, ತರೀಕೆರೆಯಲ್ಲಿ ಒಂದ್ 2 ರೌಂಡ್ ಸಂಜೆ ಮೇಲೆ ಹೋದ್ರೆ ಗಂಡ್ ಮಕ್ಳು ಯಾರು ಚುಡಾಯಿಸಿದ್ರೆ ಒಂದ್ 4 ಏಟ್ ಬಿಟ್ರೆ ಸರಿ ಹೋಗ್ತಾರೆ.
ಸಾಮ್ ದಂಡ್ ಭೇದ್ ಅಂತ ನಾವೆಲ್ಲ ಕೇಳಿದೀವಿ. ಈ ತರ ಸ್ಟ್ರೈಕ್ ಮಾಡಿದ್ರೆ, ಬರೀ ಮಾತಾಡಿದ್ರೆ ಏನೂ ಆಗಲ್ಲ. ಇಲ್ಲಿ ನಮ್ಮ ಲಾ ಅಂಡ್ ಆರ್ಡರ್ ನ ಕಾಪಾಡೋದು ನಮ್ಮ ಕರ್ತವ್ಯ ಆಗುತ್ತೆ. ಹಾಗಾಗಿ ದಯವಿಟ್ಟು ಆರಕ್ಷಕ ಸಿಬ್ಬಂದಿ ಅವರೇನಿದ್ದಾರೆ ಅವರು ಇದ್ರ ಬಗ್ಗೆ ಕ್ರಮವನ್ನ ಕೈಗೊಳ್ಬೇಕು. ಯಾರು ಹೆಣ್ಮಕ್ಳನ್ನ ರೇಗಿಸ್ತಾರೋ ಬರೀ ರೇಗಿಸ್ಲಿ, ಒಂದ್ ದಿವಸ 4 ಸ್ಟೇಷನ್ ಅಲ್ಲಿ ಕರ್ಕೊಂಡು ಒಂದ್ 4 ಬಿಡ್ರಿ, ಸರಿ ಹೋಗ್ತಾರೆ ಅಂತ ಹೇಳ್ತಾ, ದಯವಿಟ್ಟು ಹೆಣ್ಮಕ್ಳನ್ನ ಪ್ರೊಟೆಕ್ಟ್ ಮಾಡೋದು ಪ್ರತಿಯೊಂದರ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತೆ. ಇವತ್ತು ಹೇಳ್ತಾರೆ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾ ಇದೀವಿ ನಾವು. ಹೌದು, ಹೆಣ್ಮಕ್ಳನ್ನ ಓದಿಸ್ತಾ ಇದೀವಿ, ಕೆಲ್ಸಕ್ಕೆ ಕಳಿಸ್ತಾ ಇದೀವಿ. 10 ವರ್ಷ ಬೇಕಣ್ರಿ ಮೆಡಿಕಲ್ ಮಾಡಿ, MD ಮಾಡಿ ಡಾಕ್ಟರ್ ಆಗಕ್ಕೆ. 10 ವರ್ಷ ಕಷ್ಟಪಟ್ಟು ಆ ಹೆಣ್ಮಕ್ಳು ಡಾಕ್ಟರ್ ಆಗಿ ಕೆಲಸ ಮಾಡ್ಬೇಕಾರೆ ಕೆಲಸ ಮಾಡುವಂತ ಆಸ್ಪತ್ರೆಯಲ್ಲಿ ಅವಳಿಗೆ ಪ್ರೊಟೆಕ್ಷನ್ ಇಲ್ಲ ಅಂತಂದ್ರೆ ನಾವು ಸಮಾಜವಾಗಿ ನಿಂತ್ಕೊಂಡು ನೋಡಿದ್ರೆ ನಾವು ಇಲ್ಲಿ ಎಡವಿದೀವಿ ಅಂತಾನೆ ಹೇಳ್ಬೋದು. ಈ ವಿಚಾರವಾಗಿ ಇಡೀ ಒಂದು ಮನುಕುಲನೆ ಕಲಕುವಂತಹ ಒಂದು ದೃಶ್ಯ ಇದೆಂದೂ ಮುಂದೆ ನಡಿಬಾರ್ದು. ಆರಕ್ಷಕ ಸಿಬ್ಬಂದಿಗಳು ಇದನ್ನ ಸಣ್ಣದಿದ್ದಾಗಲೇ ಚೂಟ್ ಹಾಕ್ಬೇಕು ಅಂತ ಹೇಳ್ತಾ ಈ ಒಂದು ಅವಕಾಶಕ್ಕಾಗಿ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. Thank you.